Sagara Yuvasagara trust Sagara friends volleyball ಇವರ ಆಶ್ರಯದಲ್ಲಿ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಪಂದ್ಯಾವಳಿಯನ್ನ ಆಯೋಜನೆ ಮಾಡಲಾಗಿದೆ. ಈ ಕುರಿತು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಸಂಸ್ಥೆಯ ಸೂರಜ್, ದಿನಾಂಕ 17 ಮತ್ತು 18ರಂದು ರಾಜ್ಯಮಟ್ಟದ ವಾಲಿಬಾಲ್ ಪಂದ್ಯಾವಳಿಯನ್ನ shivamogga ನಗರದ ನೆಹರು ಮೈದಾನದಲ್ಲಿ ನಡೆಯಲಿದ್ದು, ರಾಜ್ಯದ ಹಲವಾರು ಉತ್ತಮ ತಂಡಗಳು ಈ ಪಂದ್ಯದಲ್ಲಿ ಭಾಗವಹಿಸಲಿವೆ. ಪ್ರಥಮ ಬಹುಮಾನವಾಗಿ 20,000, ದ್ವಿತೀಯ ಬಹುಮಾನವಾಗಿ 15,000, ತೃತೀಯ ಬಹುಮಾನ 8,000, ನಾಲ್ಕನೇ ಬಹುಮಾನ 5,000 ನೀಡಲಾಗುವುದು ಎಂದು ತಿಳಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ದಿನಾಂಕ 17ರಂದು ಶಾಸಕ ಗೋಪಾಲಕೃಷ್ಣ ಬೇಳೂರವರು ಮಾಡಲಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಅಭಿಷೇಕ್ ಎಸ್ಟಿ ಅಧ್ಯಕ್ಷರು, ಉಪಾಧ್ಯಕ್ಷ ಕೀರ್ತಿರಾಜ್, ನಿವಿಶಾನು ಡಿಸೋಜಾ, ಅಮಿತ್, ಲೋಕೇಶ್ ಮುಂತಾದವರು ಉಪಸ್ಥಿತರಿದ್ದರು.
ಎರಡನೇ ವರ್ಷದ ಸಾಗರದ ವಾಲಿಬಾಲ್ ಪಂದ್ಯಾವಳಿ. ಸೊ ಹೋದ ವರ್ಷ ನಾವು ಇದನ್ನು ನಡೆಸಿದ್ವಿ. ಸೊ ಇದು ದ್ವಿತೀಯ ವರ್ಷದ್ದು. ಸೊ 17ನೇ ತಾರೀಕು ನಾಳೆ. ಸೊ ಸಾಗರದ ಐದು ಪ್ರತಿಷ್ಠಿತ, ನಮ್ಮ ಐದು ಕ್ಲಬ್ಬಿನ ಪ್ರತಿಷ್ಠಿತ ತಂಡಗಳು ಸೊ ಲೀಗ್ ಮಾದರಿಯ ಪಂದ್ಯಾವಳಿಯನ್ನು ಆಡ್ತಾ ಇದ್ದಾರೆ. ಸೊ 18ನೇ ತಾರೀಕು ಸೊ ರಾಜ್ಯ ಮಟ್ಟದ ಪಂದ್ಯಾವಳಿಯನ್ನು ಮಾಡಬೇಕಂತ ನಾವು ನಿರ್ಧರಿಸಿದ್ವಿ. ಅದರಲ್ಲಿ ಪ್ರತಿಷ್ಠಿತ 6 ತಂಡಗಳು ಸೊ ಭಾಗವಹಿಸಲಿದ್ದಾರೆ. ಸೊ ಅದರಲ್ಲಿ ರೈಲ್ವೇಸ್ ಆಗಿರ್ಬೋದು, ಜಿಂದಾಲ್ ಟೀಮ್ ಆಗಿರ್ಬೋದು, ಆಮೇಲೆ ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಿದ್ರು ಎಲ್ಲ ಕಡೆಯೂ. ಸೊ ಆಮೇಲೆ ಪ್ರಥಮ ಬಹುಮಾನ ಇದ್ರದ್ದು ಬಂದ್ಬಿಟ್ಟು ರಾಜ್ಯ ಮಟ್ಟದ್ದು ಪ್ರಥಮ ಬಹುಮಾನ 20,000, ಸೊ ದ್ವಿತೀಯ ಬಹುಮಾನ 15,000, ತೃತೀಯ ಬಹುಮಾನ 10,000 ಮತ್ತೆ ಚತುರ್ಥ ಬಹುಮಾನ ಬಂದು 5,000. ಹಾಗೆ ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡೋರು ನಮ್ಮ ಸಾಗರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅವರು.
ಸೆಕೆಂಡ್ 15.
ಸೊ ಅವ್ರು 6 ಗಂಟೆಗೆ ಉದ್ಘಾಟನೆ ಮಾಡಲಿಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ನಾವು ಈ ಕಾರ್ಯಕ್ರಮದಲ್ಲಿ ಮೇನ್ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಜಾರಬಂಡಿ ತುಂಬಾ ದುರಸ್ತಿನಲ್ಲಿತ್ತು. ಸೊ ಅದ್ರ ಪಕ್ಕದಲ್ಲಿ ಒಂದು ಹಳೆ ನೀರಿನ ಟ್ಯಾಂಕ್ ಇತ್ತು ಮೊದಲು. ಸೊ ಆ ಜಾಗದಲ್ಲಿ ನಮಗೊಂದು ವಾಲಿಬಾಲ್ ಪರ್ಮನೆಂಟ್ ಕೋರ್ಟ್ ನಾವು ಮಾಡ್ಕೋಬೇಕಂತ ಇದ್ವಿ. ಯಾಕೆಂದ್ರೆ ಪ್ರತಿಯೊಂದು ಜಿಲ್ಲೆನಲ್ಲಾಗಲಿ ಪ್ರತಿಯೊಂದು ಊರಲ್ಲಿ ತಾಲೂಕಲ್ಲಿ ಫೆಡ್ಲೈಟ್ ಕೋರ್ಟ್ ಆಗಿ ಸಾಗರದಲ್ಲಿ ಯಾವುದೇ ರೀತಿಯಿಂದ ಅವ್ರು ವಾಲಿಬಾಲ್ ಒಂದು ಸಪೋರ್ಟ್ ಇರಲಿಲ್ಲ. ಸೊ ಅದಕ್ಕೆ ನಾವೆಲ್ಲರೂ ಸೇರಿ ಒಂದು ಸಂಘ ಕಟ್ಕೊಂಡು ಅದರ ಟ್ರಸ್ಟ್ ಅನ್ನ ರಿಜಿಸ್ಟರ್ ಮಾಡಿಕೊಂಡು, ಸೊ ಯುವಸಾಗರ ಟ್ರಸ್ಟ್ ಅಂತ ರಿಜಿಸ್ಟರ್ ಮಾಡಿಸಿ, ಸೊ ಅದರ ಅಡಿನಲ್ಲಿ ನಾವೇನ್ ಮಾಡಿದ್ವಿ ಅಂದ್ರೆ ಒಂದು 100-150 ಲೋಡ್ ಮಣ್ಣನ್ನು ಹೊಡೆಸಿ ಆ ಪ್ಲೇಸ್ ತುಂಬಾ ಡೌನ್ ಇತ್ತು. ಸೊ ವಾಲಿಬಾಲ್ ಅಲ್ಲಿ ಕ್ರೀಡಾಂಗಣ ಮಾಡಬೇಕು ಅಂತ ಡಿಸೈಡ್ ಮಾಡಿ ಸುತ್ತಲೂ ನಾವೆಲ್ಲ ನಮ್ಮ ಕೈಯಿಂದ ಆ ದುಡ್ಡನ್ನು ಹಾಕೊಂಡು, ಯಾರ ಹತ್ರ ನಾವು ಕೇಳಲಿಲ್ಲ. ಸೊ ಸುತ್ತಲೂ ಬಲೆಯನ್ನು ಹಾಕೊಂಡು ನಾವು ಆಟ ಆಡ್ತಾ ಇದ್ವಿ. ಸೊ.